ನಮಸ್ಕಾರ ರೈತ ಮಿತ್ರರೇ, BERRYSUN AGRO SCIENCE ಕಂಪ್ನಿಯಿಂದ ನಾವು ಇಲ್ಲಿ ಈಗ ಹುದಲಿಯಲ್ಲಿ, ಬೆಳಗಾವಿ ಜಿಲ್ಲಾ ಹುದಲಿಯಲ್ಲಿದ್ದೀವಿ. ಇಲ್ಲಿ ನಾವು ಒಂದು ಡೆಮೋ ಕೊಟ್ಟಿದ್ವಿ VC-100ದು. ಸೊ ಇಲ್ಲಿ ನಮ್ಮ ಈಗ ರೈತರ ಇದ್ದಾರೆ, ಪರಶುರಾಮ್ ಎದ್ದಲ್ಗುಡ್ ಅಂತ. ಈಗ ರಿಸಲ್ಟ್ ಈ ಥರದ್ದು ಡಿಫ್ರೆನ್ಸ್ ಏನಾಗೈತೆ ಅಂದ್ರೆ, ನಮ್ಮ 3 ಸ್ಪ್ರೇ ಆದ್ಮೇಲೆ ನಮ್ಮ ಪರಶುರಾಮ್ ಅವ್ರು ಹೇಳ್ತಾರೆ ಕೇಳಿ.
ಹಾಂ, ರಿಸಲ್ಟ ಸದ್ಯ ಚಲೋ ಐತ್ರಿ. ಅದು ಹಳದಿ ಒಂದು ಸ್ವಲ್ಪ ಹಳದಿದ್ದು ಎಲ್ಲ ಚಲೋ ಬಂದೈತ್ರಿ. ಎಲ್ಲ ಕುಡಿ ಬಿಟ್ಟೈತ್ರಿ, ಹೊಸ ಕುಡಿ.
ಅಂದ್ರೆ ಹೊಸ ಕುಡಿ ಬಂದೈತಿ ನಿಮ್ದು.
ಹಾಂ, ಹೊಸ ಕುಡಿ ಬಂದೈತ್ರಿ. ಇದು ನಮ್ಮದು ಮುಗ್ಯಾಕ ಬಂದೈತ್ರಿ. ಅದು ಇನ್ನು ಹೊಸದಾಗಿರ, ಹಾಂ, ಹಳೇದಾಗೈತ್ರಿ ಬಳ್ಳಿದ.
ಹಾಂ, ಅಂದ್ರೆ ಹಳೇದಿತ್ತು ಅದು, ಹಳೇದೈತಿ. ಹಾಂ
ಮತ್ತು ಹೊಸದಾಗಿರ ಅದು ಚಲೋ ಆಗ್ತೈತ್ರಿ ಅದು ಬಳ್ಳಿ.
ಹಾಂ,
ಅದು ರಿಸಲ್ಟ್ ಚಲೋ ಬರ್ತೈತ್ರಿ ಅದು. ಇದು ಬಳ್ಳಿ ಮುಗ್ಯಾಕ ಬಂದೈತ್ರಿ ಅದು.
ಅಂದ್ರೆ ನೀವು ಅಂದ್ರೆ ಹಳೇದೈತಿ ನಿಮ್ದು.
ಹಳೇದೈತ್ರಿ ಬಳ್ಳಿ ಅದು.
ಈಗ ನೀವು ಹೊಸವಾಗಿದ್ದಾಗಿಂದನ ಹಚ್ಕೊಂತ ಹೋದ್ರೆ ಒಂದ್ ಸ್ವಲ್ಪ ರಿಕವರ್ ಆಗ್ತೈತೆ, ಚಲೋ ಕಾಣ್ತೈತಿ.
ಹಾಂ, ರಿಸಲ್ಟ್ ಬರ್ತೈತ್ರಿ, ಚಲೋ ಕಾಣ್ತೈತ್ರಿ ಅದು. ಹಾಂ
ಅಂದ್ರೆ ನೀವು ರೈತರಿಗೆ ಹೇಳೋದು ಏನು ಇಷ್ಟಪಡ್ತೀರ ಅಂತಂದ್ರೆ, ಹೊಸದಿದ್ದಾಗಿಂದ ನೀವು ಹೊಡ್ಕೊಂತ ಬಂದ್ರೆ, ವಾರಕ್ಕೊಮ್ಮೆ 15 ದಿವ್ಸಕ್ಕೊಮ್ಮೆ ಹೊಡ್ಕೊಂತ ಇದ್ರೆ ಚಲೋ ಇರ್ತೈತೆ ಅಂತ ಹೇಳಿ.
ಹಾಂ, ಹೊಸದಿದ್ದಾಗ ಮಾಡೋದು ಚಲೋ ರೀ. ಹಾಂ, ಚಲೋ. ಹಾಂ, ಚಲೋ ಬರ್ತೈತಿ. ಹಾಂ
ಈ ಪರಶುರಾಮ್ ಅವರು, ನೀವು ಬೇರೆ ನಮ್ಮ ರೈತ ಮಿತ್ರರಿಗೆ ಏನು ಸಜೆಷನ್ ಕೊಡ್ತೀರ ಅಂದ್ರೆ, ಇದರಿಂದ ಏನು ನಿಮ್ಗೆ ಆಗೈತಿ, ನೀವು ರೈತರಿಗೆ ಏನು ಹೇಳ್ಬೇಕಂತೀರಿ ಹೇಳಿ.
ಹಾಂ ಹಾಂ, ಇದು ಪೈಲಾದಿಂದ ಹೊಡೆದ್ರೆ ಭಾರಿ ಮೆಸೇಜ್ ಬರೋ ಇದು ಚಲೋ ಬರ್ತೈತ್ರಿ ಅದು.
ಹಾಂ
ಇದು ನಾವು ನಮ್ದು ಪ್ಲಾಟ ಮುಗ್ಯಾಕ ಬಂದೈತ್ರಿ ಅದು.
ಹಾಂ, ನಿಮ್ದು ಹಳೇದಾಗೈತಿ.
ಮುಗ್ಯಾಕ ಹಳೇದೈತ್ರಿ ಪ್ಲಾಟ. ಮತ್ತು ಪೈಲಾದಿಂದ ಬಂದಿರೋ ಭಾರಿ ಇದು ಬರ್ತೈತಿ ನೋಡ್ರಿ ಇದು.
ಹಾಂ, ಅಂದ್ರೆ ಇಲ್ಲಿ ಹೊಸ ಚಿಗುರು ಏನು ನಿಮ್ದು ಹಿಂಗೆ ಬರತೈತಲ್ಲ?
ಹಾಂ ಹಾಂ, ಈಗ ಹೊಸ ಚಿಗುರು ಬಂದೈತಿ ನೋಡ್ರಿ. 3 ಡೋಸ್ ಹೊಡೆದೆವು ರೀ, ಹೊಸ ಚಿಗುರು ಬಂದೈತಿ ನೋಡ್ರಿ.
ಹಾಂ ಹಾಂ, ಹಿಂಗಂದ್ರೆ ಹಸಿರು ಹಸಿರು ಇರ್ತೈತಿ, ಹಳದಿ ಕಮ್ಮಿ ಆಕೈತಿ, ವೈರಸ್ ಕಡಿಮೆ ಆಕೈತಿ.
ಹಾಂ ಹಾಂ, ಹಳದಿ ಕಡಿಮೆ ಆಗೈತೆ ರೀ, ವೈರಸ್ ಕಡಿಮೆ ಆಗೈತೆ ರೀ.
ವೈರಸ್ ಕಡಿಮೆ ಆಕೈತಿ.
ಹಾಂ,
ಸೊ ನೀವು ರೈತರಿಗೆ ಏನು ಹೇಳ್ತೀರಂದ್ರೆ, ಪೈಲಾದಿಂದನ ಇದೇನು ನಿಮ್ದು ಹಾಗಲಕಾಯಿ ಐತಿ, ಹಾಗಲಕಾಯಿದ ಪೈಲಾದಿಂದ ನೀವು ಹೊಡ್ಕೊಂತ ಬಂದ್ರೆ ಇದು ವೈರಸ್ ನಿಮ್ದು ಕಡಿಮೆ ಕಂಟ್ರೋಲ್ ಬರ್ತೈತಿ.
ಪೈಲಾದಿಂದ ಹೊಡ್ಕೋತ ಹೋಗೋದು ಚಲೋ ರೀ ಅದು. ಹಾಂ ಹಾಂ, ಕಂಟ್ರೋಲ್ ಬರ್ತೈತಿ, ಕಂಟ್ರೋಲ್ ಬರ್ತೈತೆ ರೀ.
10 ದಿವ್ಸಕ್ಕೊಮ್ಮೆ ಹೊಡ್ಕೊಂತ ಇದ್ರೆ ಕಂಟ್ರೋಲಿಗೆ ಬರ್ತೈತಿ.
ಹಾಂ, ಕಂಟ್ರೋಲ್ ಬರ್ತೈತೆ. ಹಾಂ.
ಈಗ ಇದು VC-100 ನಿಮ್ಗೆ ಎಲ್ಲಿ ಸಿಗ್ತೈತೆ ಅಂತಂದ್ರೆ, ಇದು ವಿಡಿಯೋ ಕೆಳಗಡೆ ಏನು ಲಿಂಕ್ ಇದೆ, ಆ ಲಿಂಕ್ದಾಗ ಹೋಗ್ಬಿಟ್ಟು ನೀವು Amazonದಾಗ ತರಿಸ್ಬೋದು, ಆನ್ಲೈನಾಗ ತರಿಸ್ಬೋದು, ಅಥವಾ ಅಲ್ಲಿ ಕಂಪ್ನಿದವ್ರ ನಂಬರ್ ಏನಿರ್ತದ ಆ ಕಂಪ್ನಿ ನಂಬರಿಗೂ ನೀವು ಕಾಲ್ ಮಾಡಿದ್ರೆ ನಿಮ್ಗೆ ಡೈರೆಕ್ಟ್ ಆಟೋಮೆಟಿಕ್ ಅವೈಲೇಬಲ್ ಸಿಗ್ತದೆ. ಆಮೇಲೆ ಡಿಸ್ಟ್ರಿಬ್ಯೂಟರ್ ಕಣ್ಣು ಸಿಗ್ತದೆ. ನೀವು ಕಂಪ್ನಿಯವ್ರಿಗೆ ಫೋನ್ ಹಚ್ಚಿದ್ರೆ ಇಲ್ಲಿ ಸಮೀಪ, ಬೆಳಗಾವಿ ಸಮೀಪ ಯಾರು ಡಿಸ್ಟ್ರಿಬ್ಯೂಟರ್ ಇರ್ತಾರೆ ಅವ್ರ ನಂಬರು ನಿಮ್ಗೆ ಕೊಡ್ತಾರೆ.